ಹಜರತ್ ಮದನ್ ಷಾವಲಿ ದರ್ಗಾ ಉರುಸು ಫೆಬ್ರವರಿ 3ರಿಂದ ಪ್ರಾರಂಭ. ಚಾಂದ್ ಪಾಷಾ, ಸುರಪುರ. ಸುರಪುರ ತಾಲೂಕಿನ ಹಜರತ್ ಮದನ್ ಷಾವಲಿ ದರ್ಗಾ ಉರುಸು ಫೆಬ್ರವರಿ 3ರಿಂದ 5ನೇ ತಾರೀಕಿನವರೆಗೂ ನಡೆಯಲಿದ್ದು, ಶನಿವಾರ ಗಂಧ, ರವಿವಾರ ಚಿರಾಗ್, ಸೋಮವಾರ ಜಿಯಾರತ್ ನೆರವೇರಿಸುವುದಾಗಿ ದರ್ಗಾದ ವಂಶಸ್ಥರಾದ ಮದನ್ ಶಾವಲಿ ಅವರು ಮರಿಮೊಮ್ಮಗನಾದ ಮದನ್ ಶಾವಲಿ ಅವರು ಪತ್ರಿಕಾ ಪ್ರಕಟಣೆಗೆ ತಿಳಿಸಿದ್ದಾರೆ. ಈಗಾಗಲೇ ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದ್ದು ದರ್ಗಾದ ಸಮಿತಿಯ ಚಾಂದ್ ಪಾಷಾ ಹೇಳಿದರು. ನಗರದ ಹಜರತ್ ಮದನ್ ಶಾವಲಿ ದರ್ಗಾದಲ್ಲಿ ಉರುಸು ಆಚರಿಸುವ ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ 3ರಂದು ಗಂಧ ಮೆರವಣಿಗೆ, 4ರಂದು ಚಿರಾಗ್, 5ರಂದು ಜಿಯಾರತ್ ಕಾರ್ಯಕ್ರಮಗಳು ನಡೆಯಲಿವೆ. ಸಮಸ್ತ ನಾಡಿನ ಜನತೆ, ಭಕ್ತರು ಉರುಸ್ನಲ್ಲಿ ಭಾಗವಹಿಸಿ ಭಕ್ತಿಪೂರ್ವಕವಾಗಿ ಭಕ್ತರು ತಮ್ಮ ಭಕ್ತಿ ಸೇವೆ ಸಲ್ಲಿಸುವ ಮೂಲಕ ಹಜರತ್ ಮದನ್ ಶಾವಲಿ ಅವರ ಕೃಪೆಗೆ ಪಾತ್ರರಾಗುವಂತೆ ಸದ್ಭಕ್ತ ಮಂಡಳಿಯು ವಿನಂತಿಸಿದೆ. ಈ ಸಂದರ್ಭದಲ್ಲಿ ಮುತ್ವಲ್ಲಿ ಚಾಂದ್ ಪಾಷಾ ಅವರ ಮನೆಯಿಂದ ಗಂಧದ ಮೆರವಣಿಗೆ ಹೊರಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಚಾಂದ್ ಪಾಷಾ, ಮದನ್ ಶಾವಲಿ, ಇಬ್ರಾಹಿಂ ಸಾಬ್, ಡಾಕ್ಟರ್ ಶಾಮೀದ್ ಅಲಿ ಕಡರ್ಕಲ್, ಚಾಂದ್ ಪಾಷಾ ಇನ್ನಿತರರು ಭಾಗವಹಿಸಿದರು. ವರದಿಗಾರ ಶಾಮೀದ್ ಅಲಿ ಕಡರ್ಕಲ್, KishkindhaTv, ಲಿಂಗಸುಗೂರು.